ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ರೇಷನ್ ಅಕ್ಕಿನ ಬಳಸ್ಕೊಂಡು ಹೊರಗಡೆಯಿಂದ ಗರಿ ಗರಿಯಾಗಿರ್ತಕ್ಕಂಥ ಹಾಗೆ ಒಳಗಡೆಯಿಂದ ಮಲ್ಲಿಗೆ ಹೂವಿನಷ್ಟೇ ಮೃದುವಾಗಿರ್ತಕ್ಕಂಥ ಒಂದು ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅಂದರೆ ಸರಿಯಾದ ಅಳತೆಯಲ್ಲಿ ನಾವು ರೇಷನ್ ಅಕ್ಕಿನ ಬಳಸ್ಕೊಂಡ್ರೆ ಈ ರೀತಿ ಒಳಗೆ ಗರಿ ಗರಿಯಾಗಿ ಹಾಗೆ ಒಳಗಡೆಯಿಂದ ಸ್ಮೂತಾಗಿರ್ತಕ್ಕಂಥ ಮಲ್ಲಿಗೆ ಹೂವಿನ ಹಾಗೆ ಇರ್ತಕ್ಕಂಥ ಬನ್ ರೀತಿ ಒಳಗಿರ್ತಕ್ಕಂಥ ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ರೇಷನ್ ಅಕ್ಕಿನ ಒಂದು ನಾಲ್ಕು ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ನಾಲ್ಕು ಗ್ಲಾಸು ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಯಾವ ಗ್ಲಾಸಿಂದ ನೀವು ರೇಷನ್ ಅಕ್ಕಿ ತೊಗೊಂಡಿರ್ತೀರಿ ಅದೇ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ನಾನು ಉದ್ದಿನ ಕಾಳುಗಳನ್ನ ಹಾಕ್ಕೊಳ್ತಿದ್ದೀನಿ. ಕಾಳೇ ಬೇಕು ಅಂತೇನಿಲ್ಲ, ನಿಮ್ಮ ಕಡೆ ಬೇಳೆ ಸಿಕ್ಕರೂ ಕೂಡ ಅದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಹಾಗೆ ಅದೇ ಗ್ಲಾಸಿಂದ ಒಂದು ಗ್ಲಾಸ್ಗೆ ಕಡಿಮೆ ಅಂದರೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ಅವಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಗ್ಲಾಸ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳುಗಳನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ಬಳಸಿರೋದು ರೇಷನ್ ಅಕ್ಕಿ ಆಗಿರೋದ್ರಿಂದ ಅದನ್ನು ಒಂದು ಮೂರಿಂದ ನಾಲ್ಕು ಸರಿ ನೀಟಾಗಿ ತೊಳೆದಿಟ್ಕೊಳ್ಬೇಕು. ನೋಡಿ, ಈಗ ನಾನು ಕೂಡ ಒಂದು ಮೂರಿಂದ ನಾಲ್ಕು ಬಾರಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದು ಮುಳುಗುವಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಮುಳುಗುವಷ್ಟು ನೀರನ್ನ ಹಾಕಿ ಒಂದು ಎಂಟರಿಂದ ಐದರಿಂದ ಎಂಟು ತಾಸಾದರೂ ನೆನೆಸಿಡಬೇಕು. ಹಾಗಾಗಿ ನಾನಿಲ್ಲಿ ಮುಚ್ಚಿ ನೆನೆಸಿಡ್ತಿದ್ದೀನಿ. ಒಂದು ಎಂಟು ತಾಸಾದರೂ ನೆನೆಸಿ ಹಿಂಗೆ ಮಾಡೋದ್ರಿಂದ ಏನು ಅಂದರೆ ಪಡ್ಡು ಮಲ್ಲಿಗೆ ಹೂವಿನ ರೀತಿ ಒಳಗೆ ನಮಗೆ ಕರೆಕ್ಟಾಗಿ ಬರುತ್ತೆ. ಈಗ ಒಂದು ಎಂಟು ತಾಸು ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಇದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ತೆಗೆದುಬಿಡೋಣ. ನೋಡಿ, ಅಕ್ಕಿ, ಬೇಳೆ ಹಾಗೆ ಉದ್ದಿನಕಾಳು ಕರೆಕ್ಟಾಗಿ ನೆಂದ್ಕೊಂಡಿತ್ತು. ಇದರಲ್ಲಿರ್ತಕ್ಕಂಥ ನೀರನ್ನೆಲ್ಲನೂ ನಾನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಬೇಕು. ಈ ಒಂದು ಪಡ್ಡಿನ ಹಿಟ್ಟಿನ ಹದ ಯಾವ ರೀತಿ ಇರಬೇಕು ಅಂದರೆ ನಾನು ತೋರಿಸ್ತೀನಿ. ಇಲ್ಲಿ ಜಾರಿಗೆ ಹಾಕ್ಕೊಳ್ಳೋದು ಸ್ಕಿಪ್ ಆಗಿದೆ, ಬಟ್ ಯಾವ ರೀತಿ ನಾವು ನಾರ್ಮಲಾಗಿ ಹಾಕ್ಕೊಳ್ತೀವಿ ಅದೇ ರೀತಿ ಹಾಕ್ಕೊಂಡು ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡು ಈ ರೀತಿ ಇರಬೇಕು. ಅಂದರೆ ಒಂದು ಸ್ವಲ್ಪ ಚಿರೋಟಿ ರವೆಕ್ಕಿಂತ ಸಣ್ಣಾಗಿರಬೇಕು. ಟೋಟಲಿ ರವೆ ರವೆ ರೀತಿ ಒಳಗೆ ನಮಗೆ ಪಡ್ಡಿನ ಹಿಟ್ಟಿನ ಕನ್ಸಿಸ್ಟೆನ್ಸಿ ಇರಬೇಕು. ಇವಾಗ ರುಬ್ಕೊಂಡಿದ್ದಾಗಿದೆ, ಒಂದು ಪಾತ್ರೆ ಸೇರಿಸ್ತಿದ್ದೀನಿ. ಪ್ರತಿ ಬ್ಯಾಚನ್ನು ಕೂಡ ನಾ ಹೇಳಿರೋ ರೀತಿ ಒಳಗೇ ರುಬ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ತರಿ ತರಿಯಾಗಿ ಸ್ವಲ್ಪ ರವೆ ರವೆಯಾಗಿತ್ತು ಅಂತಂದರೆ ಸಾಕು. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ದೋಸೆ ಹಿಟ್ಟಿನ ಹದಕ್ಕೆ ನಮ್ಗೆ ಆಗಬಾರ್ದು, ಒಂದು ಸ್ವಲ್ಪ ಅದಕ್ಕಿಂತ ಗಟ್ಟಿಯಾಗಿರಬೇಕು. ಹಾಗಾಗಿ ನೀರನ್ನ ಹಾಕ್ಕೊಂಡು ಈ ರೀತಿ ಕೈಯಿಂದನೇ ಕಲಸಿಡೋಣ. ಯಾಕಂದರೆ ಚಳಿಗಾಲ ಮಳೆಗಾಲದೊಳಗೆ ಕೆಲವೊಂದು ಸರಿ ಹಿಟ್ಟು ಉಬ್ಬೋದು ಕಡಿಮೆ. ಈ ರೀತಿ ಕೈನ ಬಳಸ್ಕೊಂಡು ನಾವು ಹಿಟ್ಟನ್ನ ಕಲಸೋದ್ರಿಂದ ಹಿಟ್ಟು ಕರೆಕ್ಟಾಗಿ ಉಬ್ಕೊಳ್ಳುತ್ತೆ. ನಿಮಗೆ ಕೈನ ಯೂಸ್ ಮಾಡೋದು ಇಷ್ಟ ಇಲ್ಲ ಅಂತಂದರೆ ಸೌಟ್ ಸಹಾಯದಿಂದ ಕೂಡ ಕಲಸ್ಕೊಳ್ಬೋದು. ಒಟ್ಟಲ್ಲಿ ಹಾಕಿರ್ತಕ್ಕಂಥ ಉದ್ದಿನ ಕಾಳು, ಅಕ್ಕಿ, ಬೇಳೆ ಹಾಗೆ ಮೆಂತ್ಯಕಾಳು ಪರ್ಫೆಕ್ಟಾಗಿ ಹಿಟ್ಟಿನ ಹದದೊಳಗೂ ಕೂಡ ಹೊಂದ್ಕೊಳ್ಬೇಕು. ಆ ರೀತಿ ಒಂದ್ಸರಿ ಕಲಸಿಡೋಣ. ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ಕನ್ಸಿಸ್ಟೆನ್ಸಿ ನೀವು ಪಡ್ಡಿನ ಹದದೊಳಗಿತ್ತು ಅಂತಂದರೆ ಸಾಕು, ಪಡ್ಡಿನ ಹಿಟ್ಟಿನ ಹದದೊಳಗಿತ್ತು ಅಂತಂದರೆ ಸಾಕು. ಇವಾಗ ಇದನ್ನು ಮುಚ್ಚಿ ಹೋಲ್ ನೈಟು ಫರ್ಮೆಂಟೇಷನಿಗೆ ಬಿಟ್ಬಿಡೋಣ.
ಹೋಲ್ ನೈಟ್ ಪರ್ಮೆಂಟೇಷನ್ ಯಾವ ರೀತಿ ಆಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಮಾರ್ನಿಂಗ್ ಆಗಿತ್ತು, ಯಾವ ರೀತಿ ಉಬ್ಕೊಂಡು ಬಂದಿದೆ ಅಂತ ತೋರಿಸ್ತಿದ್ದೀನಿ. ಯಾವುದೇ ರೀತಿಯ ಸೋಡಾ ಹಾಕಿಲ್ಲ, ಹಾಗೆ ಉಪ್ಪನ್ನು ಕೂಡ ಬಳಸಿಲ್ಲ. ಆದರೂ ಕೂಡ ಮಳೆಗಾಲ ಆದರೂ ಕೂಡ ಈ ರೀತಿ ಹಿಟ್ಟು ಉಬ್ಬಿ ಬರಲಿಕ್ಕೆ ಮೇನ್ ರೀಸನ್ನು ಒಂದು ಕೈಯಿಂದ ಕಲಸಿರೋದು, ಇನ್ನೊಂದು ಕರೆಕ್ಟಾದ ಅಳತೆಯಲ್ಲಿ ನಾವು ಅಕ್ಕಿನ ಹಾಗೆ ಉದ್ದಿನ ಕಾಳನ್ನ ಹಾಕ್ಕೊಂಡಿರೋದು. ನೋಡಿ ಒಳಗಡೆ ಯಾವ ರೀತಿ ಉಬ್ಕೊಂಡು ಬಂದಿದೆ ಅಂತ. ಈ ರೀತಿ ಉಬ್ ಹಿಟ್ಟು ಉಬ್ಬಿದಾಗ ದೋಸೆ ಇರಲಿ ಪಡ್ಡು ಇರಲಿ ಪರ್ಫೆಕ್ಟಾಗಿ ನಮಗೆ ಬರುತ್ತೆ. ಒಂದ್ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳಿ, ಯಾಕಂದರೆ ಮೇಲ್ಗಡೆ ಒಂದು ಉದ್ದಿನ ಕಾಳಿನ ಅಂಶ ಎಲ್ಲ ಬಂದು ಕೂತಿರುತ್ತೆ. ಹಾಗಾಗಿ ಮೇಲೆ ಕೆಳಗೆ ನೀಟಾಗಿ ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಇದು ಪಡ್ಡಾಗಿರೋದ್ರಿಂದ ಒಂದು ಸ್ವಲ್ಪ ಉಬ್ಕೊಳ್ಬೇಕು, ಹಾಗಾಗಿ ಒಂದು ಕಾಲು ಚಮಚದಷ್ಟು ಮಾತ್ರ ನಾನಿಲ್ಲಿ ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬೇಕು ಅಂತ ಏನಿಲ್ಲ, ಪಡ್ಡು ಉಬ್ಬಿನೇ ಬರುತ್ತೆ. ಬಟ್ ಜಾಸ್ತಿ ಉಬ್ಬಬೇಕು ಅಂತಂದರೆ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಇವಾಗ ನೋಡಿ ಮತ್ತೊಂದು ಸರಿ ಕೈ ಆಡಿಸ್ಕೊಳ್ತಿದ್ದೀನಿ. ಉಪ್ಪು ಅಡುಗೆ ಸೋಡಾ ನೀಟಾಗಿ ಕಲ್ತ್ಕೊಂಡ್ರೆ ಸಾಕು. ಕನ್ಸಿಸ್ಟೆನ್ಸಿ ಕೂಡ ನೀವು ನೋಡ್ತಿದ್ರಲ್ಲ, ಈ ಹದದೊಳಗಿತ್ತು ಅಂತಂದರೆ ಸಾಕು, ಮತ್ತು ನೀರು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ನಾವು ಪಡ್ಡಿನ ಹಂಚನ್ನ ಕಾಯಿಸ್ಕೊಳ್ಬೇಕು. ನಾನಿಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ಒಂದು ಪಡ್ಡಿನ ಹಂಚಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಪಡ್ಡಿನ ಹಂಚು ಕಾದಾದಮೇಲೆ ಈ ರೀತಿ ಎಣ್ಣೆ ಹಾಕ್ಕೊಳ್ಳಿ, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡ್ಕೊಂಡು ಹಾಕ್ಕೊಳ್ಳಿ ಹಿಟ್ಟನ್ನ, ನಾವು ರೆಡಿ ಮಾಡಿರೋ ಹಿಟ್ಟನ್ನ, ಯಾಕಂದರೆ ಉಬ್ಬು ಚಾನ್ಸ್ ಭಾಳ ಇರುತ್ತೆ ಸೋಡಾ ಬಳಸಿರೋದ್ರಿಂದ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡಾದಮೇಲೆ ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ನಿಮಿಷ medium low to medium flame ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೋಡಿ ಒಂದು ಮೂರಿಂದ ನಾಲ್ಕು ನಿಮಿಷ ಆದಮೇಲೆ ಲಿಡ್ನ ನಾನು ಓಪನ್ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಬೆಂದ್ಕೊಂಡಿರಬೇಕು ಮೇಲ್ಗಡೆ, ಜಾಸ್ತಿನೂ ಬೆಂದ್ಕೊಂಡಿರಬಾರ್ದು, ಕೆಳಗಡೆ ಕಪ್ಪಾಗಿಬಿಡುತ್ತೆ. ಹಾಗೆ ಇಲ್ಲಿ ಯಾವುದೇ ರೀತಿಯ ಸಕ್ಕರೆ ಬಳಸಿಲ್ಲ, ಮೆಂತ್ಯಕಾಳು ಹಾಕಿರೋದ್ರಿಂದ ಈ ರೀತಿ ನಮಗೆ ಕಲರ್ ಸಿಗುತ್ತೆ. ಬೇಕು ಇನ್ನೂ ಗಾಢವಾಗಿ ನಮಗೆ ಕೆಂಪು ಬೇಕು ಅಂತಂದರೆ ನೀವಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನೋಡಿ ಮೇಲ್ಗಡೆಯಿಂದ ಎಷ್ಟು ಗರಿ ಗರಿಯಾಗಿದೆ, ಹಾಗೆ ಒಳಗಡೆಯಿಂದ ಇನ್ನೊಂದು ಸರಿ ಇನ್ನೊಂದು ಬದಿ ಒಳಗೆ ಬೆಂದಾಗ ಒಳಗಡೆಯಿಂದ ಮಲ್ಲಿಗೆ ಹೂವಿನಷ್ಟೇ ಮೃದುವಾಗಿರ್ತಕ್ಕಂಥ ಪಡ್ಡು ರೆಡಿಯಾಗಿರುತ್ತೆ. ತಿರುಚಿ ಹಾಕಾದ್ಮೇಲೂ ಕೂಡ ಅಷ್ಟೇ ಒಂದು ಮೂರು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಎರಡು ಬದಿ ಒಳಗೆ ನೋಡ್ತಿದ್ರಲ್ಲ ಕೆಂಪಾಗಿರ್ಬೇಕು ಈ ರೀತಿ, ಆದಾಗ ಮಾತ್ರ ಪಡ್ಡು ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಈಗೆಲ್ಲನೂ ನಾನು ಬೆಂದ್ಕೊಂಡಿದ್ದೆ, ತಗೊಳ್ತಿದ್ದೀನಿ. ನಾ ಇನ್ನೊಂದು ಬ್ಯಾಚ್ ಕೂಡ ನಿಮ್ಗೆ ಹಾಕಿ ತೋರಿಸ್ತಿದ್ದೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಹಾಕಾದ್ಮೇಲೆ ಈ ರೀತಿ ಪ್ರತಿ ಪಡ್ಡಿನ ಒಂದು ಮಣೆ ಕೂಡ ಹಿಟ್ಟನ್ನ ಹಾಕ್ಕೊಂಡು ಲಿಡ್ಡಿಂದ ಕ್ಲೋಸ್ ಮಾಡಿ ಒಂದು ಮೂರು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡು ಲಿಡ್ನ ಕ್ಲೋ ಓಪನ್ ಮಾಡಿದ್ರೆ ಈ ರೀತಿ ಬೆಂದ್ಕೊಂಡಿರ್ತಕ್ಕಂಥ ನೋಡಿ ಯಾವ ರೀತಿ ಉಬ್ಕೊಂಡು ಬಂದಿದೆ ಅಂತ. ಸೋಡಾ ಬಳಸದೇ ಇದ್ದರೂ ಕೂಡ ಉಬ್ಕೊಳ್ಳುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸೋಡಾ ಬಳಸೋ ಅವಶ್ಯಕತೆ ಇಲ್ಲ. ಮತ್ತೊಂದು ಸರಿ ಎಲ್ಲನೂ ತಿರುಚಿ ಹಾಕ್ತಿದ್ದೀನಿ. ತಿರುಚಿ ಹಾಕಿದ್ಮೇಲೆ ಅಷ್ಟೇ medium to low to medium flame ಒಳಗೆ ಇಟ್ಕೊಂಡು ನೀವು ಬೇಯಿಸ್ಕೊಳ್ಬೇಕು. ಮೇಯ್ನಾಗಿ ಪಡ್ಡನ್ನ ನಾವು ಬರೀ ಒಂದು ಬದಿ ಒಳಗೆ ಕೆಂಪಾದರೆ ಸಾಕು ಅನ್ನೋ ಕಾನ್ಸೆಪ್ಟಿಂದ ತೆಗೆದುಬಿಡ್ತೀವಿ. ಬಟ್ ಎರಡೂ ಬದಿ ಒಳಗೂ ಕೆಂಪಾಗಿರಬೇಕು, ಅಂದಾಗ ಮಾತ್ರ ಪಡ್ಡಿಂದು ಒಂದು ರುಚಿ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಎರಡೂ ಬದಿ ಒಳಗೂ ಕೆಂಪಾಗೋವರೆಗೂ ವೇಟ್ ಮಾಡಿಕೊಂಡು ನೀವು ಬೇಯಿಸ್ಕೊಳ್ಬೇಕು. ಅವಾಗ ಮಾತ್ರ ಪಡ್ಡು ಹಗುರವಾಗಿಯೂ ಇರುತ್ತೆ, ಹಾಗೆ ಗರಿ ಗರಿಯಾಗಿಯೂ ಇರುತ್ತೆ. ನಾನಿಲ್ಲಿ ಪಡ್ಡಿಗೆ ಯಾವುದೇ ರೀತಿಯ ವೆಜಿಟೇಬಲ್ ಹಾಕಿಲ್ಲ. ಅಂದರೆ ಕ್ಯಾರೆಟ್ ಇರಲಿ, ಈರುಳ್ಳಿ ಇರಲಿ, ಹಸಿಮೆಣಸಿನ್ಕಾಯಿ ಇರಲಿ, ಕೊತ್ತಂಬರಿ ಸೊಪ್ಪಿರಲಿ, ಯಾವುದನ್ನು ಬಳಸಿಲ್ಲ. ನೀವು ಬೇಕು ಅಂತಂದರೆ ಹಾಕ್ಕೊಂಡು ಮಸಾಲ ಪಡ್ಡಿನ ರೀತಿ ಒಳಗೆ ಕೂಡ ಮಾಡ್ಕೊಳ್ಬೋದು. ಹೊರಗಡೆಯಿಂದ ಗರಿ ಗರಿಯಾಗಿ ಒಳಗಡೆಯಿಂದ ಈ ರೀತಿ ಮಲ್ಲಿಗೆ ಹೂವಿನ ರೀತಿ ಒಳಗೆ ಹರಳ್ಕೊಂಡಿರ್ತಕ್ಕಂಥ ಪಡ್ಡುಗಳು ರೆಡಿಯಾಗಿದೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.